ನ್ಯೂಸ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ಆರಂಭಗೊಂಡಿರುವ ಗ್ರಂಥಾಲಯವನ್ನು ಸದುಪಯೋಗ ಮಾಡಿಕೊಳ್ಳುವಂತೆ ಶಾಸಕ ಎಸ್ ಟಿ ಸೋಮಶೇಖರ್ ಗೌಡ ಕರೆ ನೀಡಿದರು ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಭಕ್ತಿ ಭಂಡಾರದ ಪೂರಕ ಜ್ಞಾನ ವೃದ್ಧಿಗೆ ಒಳ್ಳೆಯ ಲೇಖಕ ಪ್ರಕಟಿಸಿರುವ ಪುಸ್ತಕಗಳು ವಿದ್ಯಾರ್ಥಿಗಳು ಬಿಡುವಿನ ವೇಳೆಯಲ್ಲಿ ಓದಲು ಅನುಕೂಲವಾಗಿ ಗ್ರಂಥಾಲಯವನ್ನು ಆರಂಭವಾಗಿದ್ದು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದರು ಈ ಸಂದರ್ಭದಲ್ಲಿ ಪೂನಮಾರನಹಳ್ಳಿ ಗ್ರಾಮಕ್ಕೆರೆ ಅಭಿವೃದ್ಧಿ ಚಾಲನೆ ಮಾಡಲಾಯಿತು ಪಂಚಾಯಿತಿ ಅಧ್ಯಕ್ಷ ಜಿ ಮಹೇಶ್ ಉಪಾಧ್ಯಕ್ಷೆ ರತ್ನಮ್ಮ ವೆಂಕಟೇಶ್ ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ ಹೇಮ ನಾರಾಯಣಪ್ಪ ಗಂಗರೇವಣ್ಣ ಮಾಜಿ ಅಧ್ಯಕ್ಷ ವೇಣುಗೋಪಾಲ್ ಮಾಜಿ ಉಪಾಧ್ಯಕ್ಷೆ ಗೌರಮ್ಮ ಕೃಷ್ಣಪ್ಪ ಮಾಜಿ ಅಧ್ಯಕ್ಷ ಸುಕುಮಾರ್ ಕಾಂತರಾಜ್ ರವಿಕುಮಾರ್ ಇನ್ನಿತರರು ಉಪಸ್ಥಿತರಿದ್ದರು ಹಾಗೂ ರಾಮಹಳ್ಳಿ ಬಸ್ ಸ್ಟ್ಯಾಂಡ್ ನಿಲ್ದಾಣ ಹತ್ತಿರ ಇರುವ ಶ್ರೀ ವಿನಾಯಕ ಡೆಂಟಲ್ ಕ್ಲಿನಿಕ್ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಉದ್ಘಾಟಿಸಿದರು ಸರ್ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಯತೀಶ್ ಕುಮಾರ್ ಅಂತ ಶ್ರೀ ವಿನಾಯಕ ದಂತ ಚಿಕಿತ್ಸಾಲಯದ ಪ್ರಾರಂಭೋತ್ಸವ ಇವತ್ತು ಸೊ ಎಲ್ಲ ಥರದ ದಂತ ಚಿಕಿತ್ಸಾ ದಂತ ಚಿಕಿತ್ಸೆ ನಮ್ಮಲ್ಲಿ ಲಭ್ಯ ಇದೆ ಅದು ಹುಳ್ಕಲ್ಲಿಂದ ಇರ್ಬೋದು ಇಂಪ್ಲಾಂಟ್ವರೆಗೂ ಪ್ರತಿಯೊಂದು ನಮ್ಮಲ್ಲಿ ಲಭ್ಯ ಇದೆ ರಾಮಹಳ್ಳಿಲಿ ಪ್ರಪ್ರಥಮ ಬಾರಿಗೆ ದಂತ ಚಿಕಿತ್ಸಾಲಯನ ಪ್ರಾರಂಭ ಮಾಡ್ತಾಯಿದ್ದೀರಿ ಇದು ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ ಮಾಡ್ತಿರೋ ಅಂಥ ಕೆಲಸ ಸೊ ದಯವಿಟ್ಟು ಸಾರ್ವಜನಿಕರು ಬಂದು ಅದನ್ನು ಉಪಯೋಗಿಸ್ಕೋಬೇಕು ಹಾಗೂ ಹಿರಿಯ ನಾಗರಿಕರಿಗೆ ಮತ್ತು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಟೆನ್ ಪರ್ಸೆಂಟ್ ನಮ್ಮ ಕಡೆಯಿಂದ ವಿನಾಯಿತಿ ಕೊಡ್ತಾ ಕೊಡ್ತಾಯಿದ್ದೀರಿ ಸೊ ಇದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂತಹ ಸೋಮಶೇಖರ್ ಗೌಡ ಸರ್ ಅವ್ರು ಬರ್ತಿದ್ದಾರೆ